ಒಂದು ಹೊಸ ಕಾಯ್ದೆ ಅಂದರೆ ಒಂದು ಆರ್ಡಿನೆನ್ಸ್ ಅದು, ಅಂದರೆ ಅಧ್ಯಾದೇಶ. ಅದಿನ್ನೂ ಕೂಡ ಆ, ಕಾಯ್ದೆ ಆಗಬೇಕಾಗಿದೆ. ಆರ್ಡಿನೆನ್ಸ್ ಬಂದಿರೋದು ಏನಪ್ಪ ಅಂದರೆ Karnataka Micro Loan and Small Loan Prevention of Coercive Actions Ordinance two thousand twenty five. ಅದು ಕನ್ನಡದಲ್ಲಿ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ಅಧ್ಯಾದೇಶ ಎರಡು ಸಾವಿರದ ಇಪ್ಪತ್ತ ಐದು. ಇದು ದಿನಾಂಕ ಹನ್ನೆರಡು ಎರಡು ಇಪ್ಪತ್ತ ಐದರಿಂದ ಜಾರಿಗೆ ಬಂದಿದೆ. ಹನ್ನೆರಡು ಎರಡು ಇಪ್ಪತ್ತೈದರಿಂದ ಜಾರಿಗೆ ಬಂದಿದೆ. ನನ್ನ ಪ್ರಕಾರ ಈ ಆರ್ಡಿನೆನ್ಸು ಅತ್ಯಂತ ಪ್ರಮುಖವಾದಂಥ, ಇತ್ತೀಚಿನ ದಿನಗಳಲ್ಲಿ ಮಹತ್ವಪೂರ್ಣವಾದಂಥ ಅಧ್ಯಾದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಅಧ್ಯಾದೇಶ ಯಾತಕ್ಕೆ ಮಹತ್ವಪೂರ್ಣವಾಗಿದೆ ಅಂತಂದರೆ, ಕೆಲವು ಜಿಲ್ಲೆಗಳಲ್ಲಿ, ರಾಜ್ಯದಲ್ಲಿ ತಾವೆಲ್ಲ ಗಮನಿಸಿರಬೇಕು, ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಅನೇಕ ಕುಟುಂಬಗಳು ಬೀದಿ ಪಾಲಾಗಿವೆ. ಸಾಕಷ್ಟು ಕಿರುಕುಳಗಳು ಮತ್ತು ಸಾಕಷ್ಟು ತೊಂದರೆಗಳನ್ನು ಸಾಲ ಪಡೆದವರು ಅನುಭವಿಸಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಈ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಈ ಅಧ್ಯಾದೇಶ ಜಿಲ್ಲಾ ಆಡಳಿತಕ್ಕೆ, ವಿಶೇಷವಾಗಿ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಹಳಷ್ಟು ಶಕ್ತಿಯನ್ನು ತುಂಬ ಕೆಲಸವನ್ನು ಮಾಡಿದೆ. ಹಾಗೆ ಯಾರೆಲ್ಲ ಈ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳಿಗೆ ತೊಡಗುತ್ತಾರೆ ಅವರನ್ನು ನಿಯಂತ್ರಣ ಮಾಡುವ ಒಂದು ದೃಷ್ಟಿಯಿಂದ ನನ್ನ ಪ್ರಕಾರ ಇದು ಬಹಳ ಪ್ರಮುಖವಾದಂಥ ಒಂದು ಅಧ್ಯಾದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆ ಪ್ರಕಾರ ಈ ಒಂದು ಅಧ್ಯಾದೇಶ ಜಾರಿಗೆ ಬಂದಾಗಿನಿಂದ ಮೂವತ್ತು ದಿನಗಳೊಳಗಡೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಮತ್ತು ಎಲ್ಲ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೀವಿ, ಎನ್ ಬಿ ಎಫ್ ಐಸ್ ಅಂತ ಕರಿತೀವಿ, ಇವೆಲ್ಲವೂ ಕೂಡ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋದು ಕಡ್ಡಾಯ, ನೋಂದಣಿ ಮಾಡಿಕೊಳ್ಳೋದು ಕಡ್ಡಾಯ. ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ನೋಂದಾಯಿತ ಸಾಲ ನೀಡತಕ್ಕಂಥ ಸಂಸ್ಥೆಗಳಿದೆ, ಆದರೆ ಅನಧಿಕೃತವಾಗಿರ್ತಕ್ಕಂಥ, ಅಂದರೆ ಆಥರೈಸ್ಡ್ ಇದೆ, ಅಧಿಕೃತವಾಗಿರುವುದು ನಮ್ಮಲ್ಲಿ ಈಗಾಗಲೇ ಡಿ ಆರ್ ಸಿ ಎಸ್ ಕಳೆದ ಸರಿ ನಾವು ನೋಡಲ್ ಆಫೀಸರಾಗಿ ನಾವು ನೇಮಕ ಮಾಡಿದ್ದು, ಕಳೆದ ಸರಿ ನಾವು ಮೀಟಿಂಗ್ ಮಾಡಿದಾಗ ನಿಮ್ಗೆ ಹೇಳಿದ್ದು, ಆ ರೀತಿಯಾಗಿ ಅಧಿಕೃತವಾದಂಥ ಸಾಲ ನೀಡಿಕೆ ಸಂಸ್ಥೆಗಳು ಇವೆ. ಅದರ ಜೊತೆ ಜೊತೆಯಲ್ಲಿ ಅನಧಿಕೃತವಾದಂಥ ಸಾಲ ನೀಡಿಕೆ ಸಂಸ್ಥೆಗಳು ಕೆಲಸ ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿತ್ತು. ಸುದೈವವಶಾತ್ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಅಂತಹ ಪ್ರಕರಣಗಳು ಬೆಳಕಿಗೆ ಬಂದಿರಲಿಲ್ಲ. ಈಗ ಯಾವುದೆಲ್ಲ ಸಾಲ ನೀಡಿಕೆ ಸಂಸ್ಥೆಗಳು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇವೆ, ಅವೆಲ್ಲವೂ ಕೂಡ ಮೂವತ್ತು ದಿನಗಳ ಒಳಗಡೆ ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳತಕ್ಕದ್ದು. ಮೈಕ್ರೋ ಫೈನಾನ್ಸ್ಗಳು ಆರ್ ಬಿ ಐಯಿಂದ ರಿಜಿಸ್ಟ್ರೇಷನ್ ಆಗಿದ್ದರೆ ಅವುಗಳು ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಅಗತ್ಯ ಇಲ್ಲ.
ಯಾವುದು ಅನಧಿಕೃತವಾಗಿದೆಯೋ ಮತ್ತು ಅಧಿಕೃತವಾಗಿ ರಿಜಿಸ್ಟ್ರೇಷನ್ ಆಗದೇ ಇರೋ ಎಲ್ಲವೂ ಕೂಡ ರಿಜಿಸ್ಟ್ರೇಷನನ್ನು ಹನ್ನೊಂದು ಮೂರು ಇಪ್ಪತ್ತ ಐದರೊಳಗಡೆ ಮಾಡ್ಕೋಬೇಕು. ಎಲ್ಲಿ ಮಾಡ್ಕೋಬೇಕು ಅನ್ನೋ ಪ್ರಶ್ನೆ ಬಂದರೆ, ಡೆಪ್ಯೂಟಿ ಕಮಿಷನರ್ ಅವರನ್ನು ನೋಂದಣ ಅಧಿಕಾರಿಯಾಗಿ ಅಧ್ಯಾದೇಶದಲ್ಲಿ ನೇಮಕ ಮಾಡಲಾಗಿದೆ. ಸೊ ಜಿಲ್ಲಾ ಅಧಿಕಾರಿಯನ್ನೇ ನೋಂದಣ ಅಧಿಕಾರಿ ಅಂತ ಮಾಡಿರೋದ್ರಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳೋದು ಕಡ್ಡಾಯವನ್ನು ಮಾಡಿದ್ದೇವೆ, ನಂಬರ್ ಒನ್. ಎರಡನೇದು, ಈ ರೀತಿ ರಿಜಿಸ್ಟ್ರೇಷನ್ ಮಾಡಿಕೊಂಡಾಗ ಇದು ಒಂದು ವರ್ಷಕ್ಕೆ ಮಾತ್ರ ವ್ಯಾಲಿಡ್ ಇರ್ತದೆ. ಒಂದು ವರ್ಷದ ನಂತರ ಅವರು ಅದನ್ನು ರಿನ್ಯೂವಲ್ ಮಾಡಿಕೊಳ್ಳೋ ಜವಾಬ್ದಾರಿ ಅವ್ರದ್ದಾಗಿರ್ತದೆ. ಮತ್ತೆ ಈ ರೀತಿ ರಿಜಿಸ್ಟ್ರೇಷನ್ ಮಾಡಿಕೊಂಡಾಗ ಈ ಅಧ್ಯಾದೇಶದ ಕಾಪಿ ನಾನು ನಿಮ್ಗೆಲ್ರಿಗೂ ಶೇರ್ ಮಾಡ್ತೀನಿ. ಬಹುಶಃ ನಾವು ಈಗಾಗಲೇ ವೆಬ್ಸೈಟಲ್ಲೂ ಕೂಡ ನಾವು ಅದನ್ನು ಅಪ್ಲೋಡ್ ಮಾಡಿದ್ದೀವಿ. ಅದರ ಪ್ರಕಾರ ಯಾವುದೇ ಒಂದು ಅಂಶ ಈ ಅಧ್ಯಾದೇಶದಲ್ಲಿರ್ತಕ್ಕಂಥ ಪ್ರಾವಿಷನನ್ನು ಉಲ್ಲಂಘನೆ ಮಾಡಿದರೆ ಅದನ್ನು ರದ್ದುಪಡಿಸ್ತಕ್ಕಂಥ, ರಿಜಿಸ್ಟ್ರೇಷನ್ನ ರದ್ದುಪಡಿಸ್ತಕ್ಕಂಥ ಅಥವಾ ಅವ್ರಿಗೊಂದು ಅವಕಾಶ ಕೊಟ್ಟು ವಿಚಾರಣೆ ಮಾಡಿ ರದ್ದುಪಡಿಸೋದಕ್ಕಿಂತ ಪೂರ್ವದಲ್ಲಿ ಸಸ್ಪೆಂಡ್ ಮಾಡ್ತಕ್ಕಂಥ ಅಧಿಕಾರವನ್ನು ಕೂಡ ರಿಜಿಸ್ಟ್ರೇಷನ್ಗೆ ಅಥಾರಿಟಿಗೆ ಕೊಡಲಾಗಿದೆ. ಅಂದರೆ you can either suspend their registration or even cancel the registration. Cancel ಮಾಡೋಕ್ಕಿಂತ ಮುಂಚೆ ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ ಪ್ರಕಾರ ಅವ್ರಿಗೊಂದು ಅವಕಾಶ ಕೊಡಬೇಕು, ವಿಚಾರಣೆ ಮಾಡಬೇಕು ಅಂತ ಹೇಳುತ್ತೆ. ಅದನ್ನು ನಾವು ಮಾಡ್ತೀವಿ. ಆಮೇಲೆ ಈ ರೀತಿ ಈ ಜನ ಇದಾರಲ್ಲ, ಈ ಮೈಕ್ರೋ ಫೈನಾನ್ಸ್ನವರು, ಅದು ಪಾನ್ ಬ್ರೋಕರ್ಸ್ ಆಗಿರ್ಬೋದು, ಮನಿ ಲೆಂಡರ್ಸ್ ಆಗಿರಬಹುದು, ಅಥವಾ ಈ ರೀತಿಯಾಗಿ ಏನೋ ಮೈಕ್ರೋ ಫೈನಾನ್ಸ್ನವ್ರು ಇರ್ಬೋದು. ನಾ ಹಿಂದೆ ಕೂಡ ಹೇಳಿದ್ದೀನಿ, ಮೈಕ್ರೋ ಫೈನಾನ್ಸ್ನವ್ರ ಜವಾಬ್ದಾರಿ ಅವರು ಡೆಪಾಸಿಟ್ಗಳನ್ನು ಪಡೆದುಕೊಳ್ಳುವುದಲ್ಲ. They are not suppose to take any deposits, number one. ಆಮೇಲೆ ಯಾವುದೇ ರೀತಿಯಾದಂಥ ಕೊಲ್ಯಾಟ್ರಲ್ ಸೆಕ್ಯೂರಿಟಿಯನ್ನು ಪಡ್ಕೊಳ್ಳೋಂಗಿಲ್ಲ. ಭದ್ರತೆಗಾಗಿ ನೀವು ಅದನ್ನು ಕೊಡಬೇಕು, ಇದನ್ನು ಕೊಡಬೇಕು ಅಂತ ಅವರು ಮಾಡುವಾಗಿಲ್ಲ. ಈ ಎಸ್ಪೆಷಲಿ ಇದು ಬಂದ ತಕ್ಷಣ, ಯಾವುದು ನಮ್ಮ ಈ ಆಧ್ಯಾದೇಶ ಜಾರಿಗೆ ಬಂದಾಗಿನಿಂದ ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಕೆಲವು ದಾಖಲೆಗಳನ್ನು ಕೊಡಬೇಕು ಅಂತ ನಾವು ಹೇಳ್ತೇವೆ. ಆ ದಾಖಲೆಗಳನ್ನು ಕೊಡ್ತಾರೆ. ಆ ದಾಖಲೆಗಳು ಕೊಟ್ಟಾಗ ಅವರು ವೆರಿಫೈ ಮಾಡಿಕೊಂಡು ಆ ನಂತರ ನಾವು ರಿಜಿಸ್ಟ್ರೇಷನ್ ಮಾಡ್ತೇವೆ. ಆಮೇಲೆ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೂ ಕೂಡ ಇನ್ನೊಂದು ಬಹಳ ಮುಖ್ಯವಾಗಿ ಏನು ಹೇಳ್ತಾರೆ ಅಂದರೆ, ಒಂದು ಫ್ಯಾಕ್ಟ್ ಶೀಟ್ನ ಅವರಿಗೆ ನಾವು ಕೊಡ್ತೇವೆ.